ಅಫ್ಜಲ್ಪುರ್ ತಾಲೂಕಿನ ಸ್ವನ್ ಗ್ರಾಮ ಮತ್ತು ಬಡ್ದಾಳ್ ತಾಂಡಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಗುರುಗಳು ಆಗಸ್ಟ್ 15ರಂದು ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ BR Ambedkar ಅವರ ಫೋಟೋ ಇಡದೆ ಅಗೌರವ ತೋರಿರುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಲ್ India ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರಾದ ಸುನಿಲ್ ಇಂಗನ್ಕಲ್ ಅವರು ಆಗ್ರಹಿಸಿದರು.
ತಪ್ಪಾಗ್ಲದ ನೋಡ್ರಿ, ಈಗ ಕರೆಕ್ಟ್ ಇದು ಮಾಡ್ಕೊರಿ. ಹಾ. ಓ ಹೋ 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 ಹೋ.
ಇಲ್ಲೇ ಹಾಂ, ಹಾರ್ತೋರಿ.
ನಾ ಹೇಳಕತ್ತೀನಿ, ಹೇಳಲಾಕ ತೋರಿ. ಹಾ.
ಹಾರ್ಲಿ ಹಾರ್ಲಿ.
ಹಾಂ, ತೋರಿ.
ಕಟ್ ಬಿಡ್ರಿ ಈಗ.
ಕಟ್ ಬಿಡ್ರಿ ಸರ್.
ನಡೀತದೆ.
ತಮಗೆಲ್ಲರೂ ಕೂಡ ತಿಳಿದಿರುವಂತೆ ಪ್ರತಿ ವರ್ಷ ದೇಶದಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ಭಾಳ ಅದ್ಧೂರಿಯಾಗಿ ಮತ್ತು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಬಾರಿಯೂ ಕೂಡ 79ನೇ ಸ್ವತಂತ್ರ ದಿನಾಚರಣೆಯು ಭಾಳ ವಿಜೃಂಭಣೆಯಿಂದ ಆಚರಿಸಲಾಗಿದೆ ಮತ್ತು ನಮ್ಮ ರಾಜ್ಯದಲ್ಲಿಯೂ ಸಹ ಸರ್ಕಾರದ ನಿರ್ದೇಶನದಂತೆ ಹಬ್ಬದ ರೀತಿಯಲ್ಲಿ ಆಚರಿಸಲಾಗಿದೆ. ಆದರೆ kalburgi ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸೊನ್ ಅಂತಕ್ಕಂಥ ಒಂದು ಹಳೆಯ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮತ್ತು ಅದೇ ತಾಲೂಕಿನ ಬಡ್ದಾಳ್ ತಾಂಡದ ಕಿರಿಯ ಪ್ರಾಥಮಿಕ ಶಾಲೆ, ಈ ಎರಡೂ ಶಾಲೆಯ ಮುಖ್ಯ ಗುರುಗಳು 79ನೇ ಸ್ವತಂತ್ರ ದಿನಾಚರಣೆ ಆಚರಿಸುವ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇರಲಾರ್ದೇ ಧ್ವಜಾರೋಹಣ ಕಾರ್ಯಕ್ರಮವನ್ನು ಆಚರಣೆ ಮಾಡಿರ್ತಾರೆ. ಇದನ್ನು ಆಲ್ India ಬಹುಜನ ಸಮಾಜ ಪಾರ್ಟಿ ಖಂಡಿಸ್ತದೆ. ಯಾಕೆ ಅಂತಂತಂದರೆ ಸರ್ಕಾರದ ಸುತ್ತೋಲೆ ಇದೆ, ಕಡ್ಡಾಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟು ಧ್ವಜಾರೋಹಣ ಮಾಡ್ಬೇಕಂತೇಳಿ. ಅದ್ರ ಜೊತೆಗೆ ಮಾನ್ಯ kalburgi ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಇವರು ಕೂಡ ಏನಪ್ಪ ಅಂದ್ರೆ ಆದೇಶ ಮಾಡಿರ್ತಾರೆ. ಆಮೇಲೆ ಆದೇಶದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿರ್ತಾರೆ, ಸೂಚನೆ ನೀಡಿರ್ತಾರೆ. ಏನು ಅಂತಂದರೆ, ಧ್ವಜಾರೋಹಣವನ್ನು ನಿಯಮಾನುಸಾರವಾಗಿ ನೆರವೇರಿಸಲು ತಿಳಿಸುತ್ತಾ, ಒಂದು ವೇಳೆ ಧ್ವಜಾರೋಹಣದ ಕಾರ್ಯಕ್ರಮದಲ್ಲಿ ವ್ಯತ್ಯಾಸವಾದಲ್ಲಿ ಸಂಬಂಧಿಸಿದ ಶಾಲೆ ಕಚೇರಿಯ ಮುಖ್ಯಸ್ಥರ ನೇರ ಹೊಣೆಗಾರರಾಗ್ತಾರೆ ಅಂತ ಹೇಳಿ. ಇಷ್ಟೆಲ್ಲ ಕೂಡ ಆದೇಶ ಇದ್ದರೂ ಕೂಡ ಈ ಎರಡೂ ಶಾಲೆಯ ಮುಖ್ಯ ಗುರುಗಳು ರಾಜಾರೋಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಡ್ಲಾರ್ದೇನಪ್ಪ ಅಂದ್ರೆ ಕಾರ್ಯಕ್ರಮ ಆಚರಣೆ ಮಾಡ್ತಾರಂದ್ರೆ ಇವರು ಏನಪ್ಪ ಅಂದ್ರೆ ಈ ದೇಶದಲ್ಲಿ ಇರ್ಲಿಕ್ಕೆ ಲಾಯಕ್ಕಲ್ಲ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಪ್ಪ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಶಕ್ತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಪ್ಪ ಅಂದ್ರೆ ಈ ದೇಶಕ್ಕೆ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಗೌರವ ಕೊಡಬೇಕು, ಅದು ಎಲ್ಲರ ಕರ್ತವ್ಯ ಕೂಡ ಆಗಿದೆ. ಹಾಗಾಗಿ ಸರ್ಕಾರದ ಆದೇಶ ಇದ್ರೂ ಕೂಡ ಅವ್ರು ಏನಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತಿರಸ್ಕಾರ ಮಾಡ್ತಾರಂದ್ರೆ ಇವರನ್ನ ಕೂಡಲೇ ಅಮಾನತು ಮಾಡ್ಬೇಕಂತೇಳಿ ಆಲ್ India ಬಹುಜನ ಸಮಾಜ ಪಾರ್ಟಿ ಆಗ್ರಹಿಸ್ತದೆ. ಜೊತೆಗೆ ಇಲ್ಲಿ ಈ ಘಟನೆ ನಡೆದು 20 ದಿನ ಆದರೂ ಕೂಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಪ್ಪಿತಸ್ಥರ ಪರ ನಿಂತೇನಪ್ಪ ಅಂತಂದ್ರ ಈ ಪ್ರಕರಣ ಮುಚ್ಚಲಿಕ್ಕೆ ಏನಪ್ಪ ಅಂದ್ರ ನಿಂತಿರ್ತಕ್ಕಂಥದ್ದು ಏನಪ್ಪ ಅಂದ್ರ ಇದು ಬಹಳ ಖಂಡನೀಯವಾಗಿರ್ತಕ್ಕಂಥದ್ದು. ಹಾಗಾಗಿ 79ನೇ ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಡದೆ ಸರ್ಕಾರದ ನಿಯಮ ಮತ್ತು ಶಿಷ್ಟಾಚಾರ ಗಾಳಿಗೆ ತೂರಿ ರಾಷ್ಟ್ರ ನಾಯಕರಿಗೆ ಅವಮಾನ ಎಸಗಿರುವ ಸಂವಿಧಾನ ವಿರೋಧಿ ಮನಸ್ಥಿತಿ ಹೊಂದಿರುವ ಮೇಲಿನ ಎರಡೂ ಶಾಲೆಯ ಮುಖ್ಯ ಗುರುಗಳಿಗೆ ಈ ಕೂಡಲೇ ಅಮಾನತು ಮಾಡಿ ಆದೇಶ ಹೊರಡಿಸಬೇಕೆಂದು ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಲಬುರಗಿಯವರಿಗೆ ಆಲ್ India ಬಹುಜನ ಸಮಾಜ ಪಾರ್ಟಿ ಆಗ್ರಹಿಸುತ್ತೇವೆ. ಒಂದು ವೇಳೆ ಕ್ರಮ ಕೈಗೊಳ್ಳದೆ ಹೋದರೆ ಉಪನಿರ್ದೇಶಕರ ಕಚೇರಿಗೆ ಆಲ್ India ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಮುತ್ತಿಗೆ ಹಾಕಲಾಗ್ತದೆ. ಜೊತೆಗೆ ಕಾನೂನಾತ್ಮಕ ಹೋರಾಟ ಮಾಡೋದ್ರ ಮೂಲಕ ಉಪನಿರ್ದೇಶಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಇವರಿಬ್ಬರು ವಿರುದ್ಧ ಏನಪ್ಪ ಅಂದ್ರೆ ಮೇಲಾಧಿಕಾರಿಗಳಿಗೆ ಏನಪ್ಪ ಮೇಲಾಧಿಕಾರಿ ಇವ್ರ ವಿರುದ್ಧ ಏನಪ್ಪ ಅಂದ್ರೆ ದೂರು ನೀಡಲಾಗ್ತದೆ ಅಂತಕ್ಕಂಥ ಮಾತನ್ನ ನಿಮ್ಮ ಮೂಲಕ ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ.